ದಾವಣಗೆರೆ ಬೆಣ್ಣೆ ದೋಸೆನ ತಿನ್ಲಿಕ್ಕೆ ನೀವು ಹೋಟ್ಲಿಗೆ ಹೋಗಬೇಕಾಗಿಲ್ಲ ಫ್ರೆಂಡ್ಸ್ ಮನೆಯಲ್ಲೇ ತುಂಬ ಸುಲಭವಾಗಿ ಇವತ್ತು ನಾನು ನಿಮಗೆ ಶೇರ್ ಮಾಡ್ತಿದ್ದೀನಿ ವಿಡಿಯೋ ತುಂಬ ಫುಲ್ ವಿಡಿಯೋ ನೋಡಿ ತುಂಬ ಸಖತ್ತಾಗಿದೆ ನೀವು ಇಷ್ಟು ಈಸಿನ ಈ ರೀತಿ ಬೆಣ್ಣೆ ದೋಸೆ ಮಾಡಿ ತಿನ್ನೋದು ಅಂತ ಅನಿಸುತ್ತೆ ಬಿಸಿ ಬಿಸಿ ಬೆಣ್ಣೆ ಮಸಾಲೆ ದೋಸೆ ಜೊತೆ ಈ ವೈಟ್ ಆಲೂಗಡ್ಡೆ ಪಲ್ಯ ಹಾಗೆ ಚಟ್ನಿ ತುಂಬ ಸುಲಭವಾಗಿ ಮಾಡ್ಬೋದು ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಇಲ್ಲಿ ನೋಡಿ ಅಕ್ಕಿ ದೋಸೆ ಅಕ್ಕಿನ ನಾನಿಲ್ಲಿ ಎರಡು ಗ್ಲಾಸಷ್ಟು ಹಾಕೊಂಡಿದ್ದೀನಿ ಇದು ದೋಸೆ ಅಕ್ಕಿ ಸೊ ಇದನ್ನು ನಾನು ಎರಡು ಗ್ಲಾಸಷ್ಟು ಹಾಕ್ಕೊಂಡು ಅದರ ಅದೇ ಗ್ಲಾಸಲ್ಲಿ ಅರ್ಧದಷ್ಟು ನಾನು ಉದ್ದಿನ ಬೇಳೆ ತೊಗೊಂಡಿದ್ದೀನಿ ಎರಡು ಗ್ಲಾಸ್ ಅಕ್ಕಿ ಆದರೆ ಅರ್ಧ ಗ್ಲಾಸಷ್ಟು ಬೇಳೆ ಹಾಗೆ ಒಂದು ಸಿಕ್ಸ್ಟಿ ಅಷ್ಟು ನಾನು ಕಡಲೆ ಬೇಳೆ ತೊಗೊಂಡಿದ್ದೀನಿ ಒಂದು ಐದರಿಂದ ಆರು ಅಷ್ಟು ಇದೆ ಹಾಗೆ ಒಂದು ದೊಡ್ಡ ಸ್ಪೂನಲ್ಲಿ ಕಾಳು ಕೂಡ ಹಾಕ್ಕೊಳ್ಳಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಸೊ ಈಗ ಇದನ್ನು ಒಂದು ನಾಲ್ಕರಿಂದ ಐದು ಟೈಮು ಚೆನ್ನಾಗಿ ತೊಳೆದು ಬಿಟ್ಟು ಇದನ್ನು ನಾನು ಒಂದು ಆರರಿಂದ ಏಳು ಗಂಟೆಗಳ ಕಾಲ ಇದನ್ನು ನೆನೆಸ್ಲಿಕ್ಕೆ ಇಡಬೇಕು ಎಷ್ಟು ಚೆನ್ನಾಗಿ ಅಕ್ಕಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ ಹಾಗಾಗಿ ಒಂದು ಆರು ಏಳು ಗಂಟೆ ನೆನೆದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಈ ರೀತಿಯಾಗಿ ಒಂದು ನಾಲ್ಕರಿಂದ ಈ ಟೈಮು ಚೆನ್ನಾಗಿ ತೊಳೆದು ಈಗ ಸ್ವಲ್ಪ ಅದರಲ್ಲಿ ನೀರು ಹಾಕೊಂಡ್ಬಿಟ್ಟು ಈಗ ಇದನ್ನು ಮುಚ್ಚಿಟ್ಬಿಡೋಣ ಚೆನ್ನಾಗಿ ನೆನೆಲಿ ನೋಡಿ ಈಗ ಇದು ಚೆನ್ನಾಗಿ ನಾನು ನೆನೆಲಿಕ್ಕೆ ಇಟ್ಟಿದ್ದೀನಿ నంతర రుబ్బకింత అర్ధ గంటే ముంచే నన్నిల్లి తోర్స్తీని నిమే దోసె తు రుచి బె సాఫూ ఇప్పుడు క్రిస్పీను బె తు కలర్ఫుల్గా అందరూ ఒర కలర్ తు చెందు కప్ప నూలక్క హాకొందీని దప్పి అయి అసే తెళి మనల్ని యాదు అవైలబల్ అవులక్కీ అదన హాకళి అవులక్కీ హాకం అదను కూడా స్వల్ప ತೊಳೆದ್ಬಿಟ್ಟು ಒಂದು ಎರಡು ಟೈಮು ಮತ್ತೆ ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ಮುಳುಗಷ್ಟು ನೀರು ಈಗ ಒಂದು ಅರ್ಧ ಗಂಟೆ ಇದನ್ನ ನೆನೆಲಿಕ್ಕೆ ಇಡ್ತೀನಿ ರುಬ್ಬಕ್ಕಿಂತ ಅರ್ಧ ಗಂಟೆ ಮುಂಚೆ ನೀವು ಅವಲಕ್ಕಿ ಹಾಕಿದ್ರೆ ಸಾಕು ಸೊ ಇವಾಗ ನಾನು ಒಂದು ಅರ್ಧ ಗಂಟೆ ಮುಚ್ಚಿಟ್ಟಿದ್ದೆ ಸೊ ಈಗ ಅವಲಕ್ಕಿ ಅಷ್ಟೇ ಕರೆಕ್ಟಾಗಿ ಆಗಿ ನೆಂದಿವೆ ಈಗ ಇದನ್ನ ನಾವು ರುಬ್ಕೊಳ್ಳೋಣ ರುಬ್ಬಿಟ್ಟು ನಾನು ತೋರಿಸ್ತೀನಿ ನೋಡಿ ಈ ಯಾವ ರೀತಿ ಅಂದ್ರೆ ತುಂಬ ಚೆನ್ನಾಗಿ ಫೈನಾಗಿ ಬರಬೇಕು ತುಂಬ ತರಿ ತರಿಯಾಗಿ ಎಲ್ಲ ರುಬ್ಕೊಳಕ್ಕೆ ಹೋಗ್ಬಿಡಿ ದೋಸೆ ಅಷ್ಟು ಚೆನ್ನಾಗಿ ಬರಲ್ಲ ಈಗ ನಾನೊಂದು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಅಕ್ಕಿ ಅದೆಲ್ಲ ಹಾಕ್ಕೊಂಡು ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಬೇಕಾಗತ್ತಲ್ವ ಹಾಕ್ಕೊಂಡು ಈ ರೀತಿಯಾಗಿ ನಾನು ರುಬ್ಕೊಂಡಿದ್ದೀನಿ ನೋಡಿ ತೋರಿಸ್ತೀನಿ ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿಯಾಗಿ ಇರಬೇಕು ದೋಸೆ ಅಕ್ಕಿ ನಾವು ಕರೆಕ್ಟಾಗಿ ನೆನೆಸ್ಬಿಟ್ಟು ನಾವು ಕರೆಕ್ಟಾಗಿ ರುಬ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ದೋಸೆ ಹಾಗಾಗಿ ಹಾಗೆ ಉಳಿದಿರುವಂತಹ ಅಕ್ಕಿಯನ್ನ ನಾನು ಇದರಲ್ಲಿ ಹಾಕ್ಕೊಂಡು ಸೇಮ್ ಅದೇ ರೀತಿಯಾಗಿ ರುಬ್ಕೊಂಡು ಸೇಮ್ ಒಂದು ಪಾತ್ರೆಯಲ್ಲಿ ನಾನು ಇದ್ದೀನಿ ನೋಡಿ ಈ ರೀತಿಯಾಗಿ ರುಬ್ಕೊಂಡು ಸೇಮ್ ಒಂದು ಪಾತ್ರೆಯಲ್ಲಿ ತೆಗೆದುಬಿಟ್ಟು ಇಟ್ಕೊಳ್ಳೋಣ ಈಗ ಕೈಯಲ್ಲಿ ಈ ರೀತಿಯಾಗಿ ಮಿಕ್ಸ್ ಏನಾಗುತ್ತೆ ಬೇಗ ಅಂದರೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ನಾವು ಮಾಡಬೇಕಂದ್ರೆ ಅದು ಉಪ್ಪು ಬರುತ್ತೆ ಹಾಗಾಗಿ ಸ್ವಲ್ಪ ಕೈಯಿಂದ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಡೋಣ ಓವರ್ನೈಟ್ ನಾನು ಮುಚ್ಚಿಟ್ಟಿದ್ದೆ ಈಗ ನಾನು ಬೆಳಗ್ಗೆ ನಿಮಗೆ ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬೆಳಗ್ಗೆ ನಾನು ಪಲ್ಯ ಮಾಡ್ಕೊತೀನಿ ಫಸ್ಟು ನೋಡಿ ಈಗ ಇಲ್ಲಿ ಎರಡು ಈರುಳ್ಳಿ ನಾನು ಹೆಚ್ಕೊಳ್ತಾ ಇದ್ದೀನಿ ಹಾಗೆ ಸೈಡಲ್ಲಿ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರನ್ನು ಕೂಡ ಇಟ್ಟಿದ್ದೀನಿ ಅದು ಬಿಸಿ ಆಗಲಿ ಅಷ್ಟರಲ್ಲಿ ಎರಡು ಈರುಳ್ಳಿ ಈ ರೀತಿಯಾಗಿ ಉದ್ದುದ್ದಕ್ಕೆ ಹೆಚ್ಕೋಬೇಕಾಗತ್ತೆ ತುಂಬ ಸ್ಪೆಷಲ್ ಪಲ್ಯ ಇದು ನಾರ್ಮಲ್ ಆಲೂಗಡ್ಡೆ ಪಲ್ಯ ಎಲ್ಲ ಮಾಡ್ತಿರಲ್ಲ ಆ ರೀತಿ ಎಲ್ಲ ಇದು ದಾವಣಗೆರೆ ಸ್ಪೆಷಲ್ ಆಲೂಗಡ್ಡೆ ಪಲ್ಯ ಇದು ಹಾಗಾಗಿ ಈಗ ಕಾದಿರೋ ನೀರಲ್ಲಿ ಈರುಳ್ಳಿನ ಹಾಕೋಬೇಕು ನೀವು ಈ ರೀತಿ ಒಂದ್ಸಲ ಪಲ್ಯ ಮಾಡಿ ಇದೇ ರೀತಿ ತಿಂತೀರಾ ನಿಮ್ಗೆ ಅಷ್ಟು ಇಷ್ಟ ಆಗುತ್ತೆ ಸ್ವಲ್ಪ ನಾನು ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಕಲ್ಲುಪ್ಪು ಉಪ್ಪು ಹಾಕ್ಕೊಂಡು ಇದನ್ನು ಕರೆಕ್ಟಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಕುದಿಲಿಕ್ಕೆ ಬಿಡೋಣ ಚೆನ್ನಾಗಿ ಕುದಿಬೇಕು ಈರುಳ್ಳಿ ಎಲ್ಲ ಸೊ ಈಗ ಅದು ಈರುಳ್ಳಿ ಕುದೀತಾ ಇರ್ತೀವಿ ಸೈಡಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಬಿಸಿ ನೀರನ್ನು ಹಾಕ್ಕೊಂಡಿದ್ದೀನಿ ಬಿಸಿ ನೀರಲ್ಲಿ ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಹತ್ತರಿಂದ ಹನ್ನೆರಡು ಗುಂಟೂರು ಮೆಣಸಿನ್ಕಾಯಿ ಇದನ್ನು ಬಿಸಿ ನೀರಲ್ಲಿ ನೆನೆಸ್ಬಿಟ್ಟು ಇಡೋಣ ಅಷ್ಟರಲ್ಲಿ ಅಲ್ಲಿ ಈರುಳ್ಳಿ ಕೂಡ ಅದು ಬೇಯ್ತಾ ಇರುತ್ತೆ ಅಷ್ಟರಲ್ಲಿ ಇದು ಕೂಡ ಒಂಥರ ಸಾಫ್ಟ್ ಆಗುತ್ತೆ ಇದು ಯಾಕೆ ಅಂತ ನಿಮಗೆ ಮುಂದೆ ಹೇಳ್ತೀನಿ ಅಷ್ಟರಲ್ಲಿ ನೋಡಿ ಈರುಳ್ಳಿ ಕೂಡ ಬೆಂದಿದೆ ಅಂತ ಚೆಕ್ ಮಾಡೋಣ ಇನ್ನು ಸ್ವಲ್ಪ ಬೇಯಬೇಕು ಈಗ ನಾನು ಇಲ್ಲಿ ಒಂದು ಐದು ಹಸಿ ಮೆಣಸಿನ್ಕಾಯಿನ ಹಾಕೊಳ್ತೀನಿ ಮೆಣಸಿನ್ಕಾಯಿ ಯಾಕೆ ಅಂತ ಕೂಡ ಹೇಳ್ತೀನಿ ಈ ಪಲ್ಯ ಕೂಡ ಆಲೂಗಡ್ಡೆ ಪಲ್ಯ ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ಸಲ್ಲೇ ಮಾಡೋದು ಎಣ್ಣೆ ಅಂತ ಒಂದು ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಕೂಡ ಹಾಕೋಲ್ಲ ವಿತೌಟ್ ಆಯಿಲ್ ಪಲ್ಯ ಇದು ಆದರೆ ರುಚಿ ಮಾತ್ರ ನಿಮ್ಮ ನಾರ್ಮಲ್ ಆಲೂಗಡೆ ಪಲ್ಯ ಮಾಡ್ತಿರಲ್ಲ ಸೂಪರ್ ಸೂಪರಾಗಿರುತ್ತೆ ಸೊ ಹಾಗಾಗಿ ಫುಲ್ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ನಿಮ್ಮ ಫ್ರೆಂಡ್ಸಿಗೆ ಕೂಡ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ನೋಡಿ ಈಗ ಈರುಳ್ಳಿ ಕೂಡ ಚೆನ್ನಾಗಿ ಬೆಂದಿದೆ ಈಗ ನಾನು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ನಾನು ಹೇಳಿದ್ನಲ್ವ ಅದು ಏನಂದರೆ ಹಸಿ ಮೆಣಸಿನಕಾಯಿ ಯಾಕೆ ಹಾಕಿದ್ದೀನಿ ಅಂತ ಯಾಕಂದರೆ ಆಲೂಗಡ್ಡೆ ಪಲ್ಲೇಲಿ ಹಸಿ ಮೆಣಸಿನಕಾಯಿ ಕೂಡ ಯೂಸ್ ಮಾಡೋ ಹಾಗಿಲ್ಲ ಅದರಲ್ಲಿ ಕೂಡ ಯಾವುದೇ ಖಾರ ಯೂಸ್ ಮಾಡೋಲ್ಲ ಬಟ್ ಇದು ಚಟ್ನಿಗೆ ನಾನು ಅದರಲ್ಲಿ ಹಾಕ್ಕೊಂಡಿದ್ದೆ ಸೊ ಐದು ಹಸಿ ಮೆಣಸಿನಕಾಯಿ ಹಾಕೊಂಡಿದ್ದೆ ಈಗ ಚಟ್ನಿ ಮಾಡಿಕೊಳ್ಳಿಕ್ಕೆ ನಾನು ಅದರಲ್ಲಿ ಬೇಯಿಸ್ಬಿಟ್ಟು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ ಅದು ಚಟ್ನಿಗೆ ಇದು ಪಲ್ಯಗೆ ಅದು ರೆಡ್ ಚಟ್ನಿ ರೆಡ್ ಮೆಣಸಿನ್ಕಾಯಿ ಇದೆ ಅಲ್ವಾ ಅದನ್ನ ಅದು ಕೂಡ ನಾನು ತೋರಿಸ್ತೀನಿ ಅದು ಕೂಡ ತುಂಬ ಸ್ಪೆಷಲ್ ಚಟ್ನಿ ಅದು ಆ ದೋಸೆಗೆಲ್ಲ ಯೂಸ್ ಮಾಡ್ತೀವಿ ಮಸಾಲೆ ದೋಸೆಗೆಲ್ಲ ಅದು ಕೂಡ ತುಂಬ ಸ್ಪೆಷಲ್ ಹಾಗಾಗಿ ನಿಮಗೆ ತೋರಿಸಿನ ಒಂದೊಂದಾಗಿಯೇ ಸೊ ಈಗ ಈರುಳ್ಳಿನ ಸಪ್ರೇಟಾಗಿ ನೀರಿಂದ ನಾನು ಒಂದು ಪ್ಲೇಟಲ್ಲಿ ತೆಗಿತೀನಿ ನೀರನ್ನು ಚೆಲ್ಬೇಕಾಗತ್ತೆ ಸೊ ಈರುಳ್ಳಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಟಿದ್ದೀನಿ ಈಗ ಚಟ್ನಿ ಮಾಡ್ಕೊಳ್ಳೋಣ ಮೊದಲು ಅರ್ಧ ಬಟ್ಲಷ್ಟು ನಾನು ತೆಂಗಿನಕಾಯಿ ತೊಗೊಂಡಿದ್ದೀನಿ ಐದು ಹಸಿಮೆಣ್ಸಿನ್ಕಾಯಿ ಎರಡು ಏಲಕ್ಕಿ ಅರ್ಧ ಸ್ಪೂನಷ್ಟು ಜೀರಿಗೆ ಇಲ್ಲಿ ನಾನು ಒಣ ಕೊಬ್ಬರಿ ತೊಗೊಂಡಿದ್ದೀನಿ ಹಸಿ ತೆಂಗಿನಕಾಯಿ ತೊಗೊಂಡ್ರು ಇನ್ನೂ ಚೆನ್ನಾಗಿರುತ್ತೆ ಅದು ಕೂಡ ತೊಗೊಳ್ಳಿ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟೇ ಜಾಸ್ತಿ ಏನು ಹಾಕೊಳ್ಳೋ ಹಾಗಿಲ್ಲ ಇಷ್ಟೇ ಸಾಕು ಮೊದಲು ನಾನು ರುಬ್ಕೊಳ್ತೀನಿ ಈ ರೀತಿಯಾಗಿ ನಂತರ ನೀರು ಹಾಕ್ಕೊಂಡು ಇನ್ನು ಸ್ವಲ್ಪ ತರಿತರಿಯಾಗಿ ರುಬ್ಕೊಬೇಕಾಗತ್ತೆ ಈ ಚಟ್ನಿ ತುಂಬ ಫೈನ್ ಪೇಸ್ಟಾಗಿ ಏನು ಮಾಡ್ಕೋಬಾರ್ದು ದಾವಣಗೆರೆ ಬೆಣ್ಣೆ ದೋಸೆ ಚಟ್ನಿ ಎಲ್ಲ ನೀವು ತಿಂದಿರ್ತೀರ ನೋಡಿ అదే రీతి అయితే తరితరిగి ఇదే రీతి బర్ చట్నీ సో ఇది పర్ఫెక్ట్ చట్నీ నోడ్రల్ జాస్తి ఏను మసాలే అథవా జాస్తి ఇంగ్రీడయట్స్ ఏను బిర అదే రుచి మాత్ర సూపర్ ఆగితే సో ఈ చట్నీ కూడా బట్ల తగ్గు సపరేట్ అందరూ సైడల్ ఇట్కీ ఈ నెనసి నన్ను ఏను మెణిన్కాయ ఇందల్ అది కూడా మెత్తగా ఈ అదే మిక్సీ జారని హాకొతా ఇది కూడా స్పెషల్ చట్నీ ఇది ಹಾಗಾಗಿ ಇದನ್ನು ಮಾಡ್ಕೋಬೇಕು ಈಗ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ ಎರಡು ಏಲಕ್ಕಿ ಏಲಕ್ಕಿನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ ಮೇನ್ ಇನ್ ಇಂಗ್ರೀಡಿಯಂಟ್ಸ್ ಇದು ಅಂದರೆ ತುಂಬ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಈಗ ಏನು ಮಾಡಬೇಕಂದ್ರೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಇದನ್ನು ರುಬ್ಕೊಳ್ಳೋಣ ಇದು ಅಷ್ಟೇ ತುಂಬ ಫೈನ್ ಪೇಸ್ಟ್ ಏನು ಬೇಡ ಸ್ವಲ್ಪ ತರಿತರಿಯಾಗಿ ಇರಲಿ ನೋಡಿ ನಾನು ತೋರಿಸಿದ ರೀತಿಯಲ್ಲಿ ಮಾಡಿ ನಾನು ಯಾವ ರೀತಿ ಮಾಡಿ ತೋರಿಸಿದೀನೋ ಇದೇ ರೀತಿಯಾಗಿ ನೀವು ಮಾಡಿ ನಿಜವಾಗ್ಲೂ ನಿಮಗೆ ಎಲ್ಲೂ ಫೇಲ್ ಆಗೋ ಚಾನ್ಸೇ ಇಲ್ಲ ರುಚಿ ಮಾತ್ರ ಸೂಪರ್ ಮರೆಯೋದೇ ಇಲ್ಲ ಸೊ ಈ ಮಸಾಲಾ ಈ ಚಟ್ನಿ ಕೂಡ ರೆಡಿ ಆಯಿತು ನಾವು ಮಸಾಲೆ ದೋಸೆಗೆಲ್ಲ ಮಧ್ಯಕ್ಕೆ ಹಾಕ್ತಾರಲ್ವ ಚಟ್ನಿ ಪುಡಿ ರೆಡ್ ಚಟ್ನಿ ಅದು ಇದು ಇದರಲ್ಲಿ ವೆರೈಟಿ ವೆರೈಟಿ ಇರುತ್ತೆ ಇದು ದಾವಣಗೆರೆ ಬೆಣ್ಣೆ ದೋಸೆ ಅಥವಾ ಮಸಾಲೆ ದೋಸೆಗೆಲ್ಲ ಯೂಸ್ ಮಾಡ್ತಾರೆ ಸೊ ಈ ಚಟ್ನಿ ಕೂಡ ರೆಡಿ ಆಯಿತು ನಾನು ಇದು ಕೂಡ ಸೈಡಲ್ಲಿ ತೆಗೆದಿಡ್ತೀನಿ ಈಗ ಇಲ್ಲಿ ಮೂರು ಆಲೂಗಡ್ಡೆ ತಗೊಂಡಿದ್ದೀನಿ ಇದು ಬೇಯಿಸಿರುವಂತಹ ಆಲೂಗಡ್ಡೆ ಸಿಪ್ಪೆ ತೆಗೆದು ನಾನು ಈಗ ಇದನ್ನು ಒಂದು ಬಟ್ಟಲಲ್ಲಿ ಹಾಕ್ಕೊಂಡು ನೋಡಿ ಬಿಸಿ ಇದು ಇನ್ನು ಇದನ್ನು ಕರೆಕ್ಟಾಗಿ ಮ್ಯಾಶ್ ಮಾಡ್ಕೋಬೇಕಾಗುತ್ತೆ ಮೆತ್ತಗೆ ಅಥವಾ ಕೈಯಿಂದ ಕೂಡ ನೀವು ಕಿವುಚ್ಕೊಳ್ಳಿ ಈಗ ಏನು ಬೇಯಿಸಿರುವಂತಹ ಈರುಳ್ಳಿ ನಾನು ಇದರಲ್ಲಿ ಹಾಕೊಳ್ತೀನಿ ನಿಮಗೆ ಹೇಳಿದ್ದೀನಿ ನಿಮಗೆ ಈ ಪಲ್ಯಲ್ಲಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹಾಕೋದಿಲ್ಲ ಕಡಿಮೆನೇ ಇಂಗ್ರಿಡಿಯೆಂಟ್ಸ್ ಇರುತ್ತೆ ಬೇಯಿಸಿರುವಂತಹ ಆಲೂಗಡ್ಡೆ ಆಮೇಲೆ ಬೇಯಿಸಿರುವಂತಹ ನೀರಲ್ಲಿ ಬೇಯಿಸಿರುವಂತಹ ಈರುಳ್ಳಿ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಇವು ಮೂರೇ ಇದ್ರೆ ಸಾಕು ಈ ಪಲ್ಯ ರೆಡಿ ಆಗುತ್ತೆ ದಾವಣಗೆರೆ ಸ್ಪೆಷಲ್ ಪಲ್ಯ ಇದು ಆಲೂಗಡ್ಡೆ ಪಲ್ಯ ತುಂಬಾ ಸಿಂಪಲ್ ಆದರೆ ರುಚಿ ಸೂಪರ್ ಆಗಿರುತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಂಡಿದ್ದೀನಿ ಉಪ್ಪು ಹಾಕೊಂಡು ಯಾಕಂದ್ರೆ ಆಲೂಗಡ್ಡೆ ಬೇಯಿಸಿದನಲ್ವ ಅದಕ್ಕೆ ಉಪ್ಪು ಹಾಕಿರ್ಲಿಲ್ಲ ಆದರೆ ಈರುಳ್ಳಿ ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ ಆಗ ಈಗ ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಪಲ್ಯ ಕೂಡ ರೆಡಿ ಆಯಿತು ಇದೇ ರೀತಿ ವೈಟ್ ಪಲ್ಯ ಇದು ಸ್ಪೆಷಲ್ ಪಲ್ಯ ಅಂತ ಹೇಳ್ಬೋದು ಈ ಪಲ್ಯ ಸೊ ಈಗ ಎಲ್ಲ ರೆಡಿ ಆಯ್ತು ಈಗ ದೋಸೆ ಮಾಡ್ಕೊಳ್ಳೋಣ ನೋಡಿ ಈಗ ತೋರಿಸ್ತಾ ಇದ್ದು ರಾತ್ರಿ ಮುಚ್ಚಿಟ್ಟಿದ್ದೆ ನಾನು ರುಬ್ಬಿಟ್ಟು ಹೇಳಿದ್ನಲ್ವ ರುಬ್ಬುವಾಗ ಈಗ ಬೆಳಗ್ಗೆ ಇದು ನಾನು ನಿಮಗೆ ತೋರಿಸ್ತಾ ಇರೋದು ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಹಿಟ್ಟು ಕರೆಕ್ಟ್ ಬಂದಿದೆ ಈ ರೀತಿಯಾಗಿ ಇರಬೇಕು ಸ್ವಲ್ಪ ಗಟ್ಟಿ ಅನಿಸಿದರೆ ಏನಾದರೂ ನಿಮಗೆ ಹಿಟ್ಟು ಸ್ವಲ್ಪ ನೀರು ಕೂಡ ಹಾಕ್ಕೋಬೋದು ಉಪ್ಪೆಲ್ಲ ಏನು ಹಾಕಿರಲಿಲ್ಲ ರಾತ್ರಿ ರುಬ್ಬುವಾಗ ಈಗ ನಾನು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ ಹಾಗೆ ದೋಸೆ ತುಂಬ ರುಚಿ ಬರಲು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಸಕ್ಕರೆ ಅದರಲ್ಲಿ ಸಕ್ಕರೆ ಹಾಕಬೇಕಾಗುತ್ತೆ ನಾನು ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮಿಕ್ಸ್ ಮಾಡಿಕೊಂಡು ನೋಡಿ ಸಕ್ಕರೆ ಹಾಕೋದ್ರಿಂದ ಕಲರು ಬರುತ್ತೆ ಆಮೇಲೆ ರುಚಿ ಕೂಡ ಜಾಸ್ತಿ ಆಗುತ್ತೆ ಹಾಗಾಗಿ ಯಾವುದು ಸ್ಕಿಪ್ ಮಾಡಬೇಡಿ ನಾನು ತೋರಿಸಿದ ರೀತಿಯಲ್ಲಿ ಮಾಡಿ ಸ್ವಲ್ಪ ಹಿಟ್ಟು ಗಟ್ಟಿ ಅನಿಸ್ತು ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ ಒಂದು ಹದಕ್ಕೆ ನಾನು ಈ ರೀತಿಯಾಗಿ ದೋಸೆ ಹದಕ್ಕೆ ಮಾಡಿ ಇಟ್ಕೊಂಡಿದ್ದೀನಿ ದೋಸೆ ಈಗ ಮಾಡ್ಕೊಳ್ಳೋಣ ಸೊ ಪಲ್ಯ ಚಟ್ನಿಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಈ ರೀತಿ ದಾವಣಗೆರೆ ಬೆಣ್ಣೆ ದೋಸೆ ಈ ರೀತಿ ಬಿಸಿ ಬಿಸಿ ತಿನ್ನೋರಿಗೆ ಕೊಡ್ತಾ ಇದ್ರೆ ಲೆಕ್ಕನೇ ಇರಲ್ಲ ಯಾವ ಹೋಟ್ಲು ರೆಸ್ಟೋರೆಂಟಲ್ಲೂ ಕೂಡ ಸಿಗಲ್ಲ ಅಷ್ಟು ರುಚಿ ಮನೆಯಲ್ಲೇ ಮಾಡ್ಬೋದು ಸೊ ನೋಡಿ ಹಂಚಿಕಾದ ನಂತರ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಒಂದು ಟಿಶ್ಯೂ ಇಂದ ನಾನು ಕರೆಕ್ಟಾಗಿ ಒರೆಸ್ಕೋಬೇಕು ಒರೆಸ್ಕೊಂಡಿದ್ದೀನಿ ನಂತರ ಏನು ಮಾಡಬೇಕಂದ್ರೆ ಇಲ್ಲಿ ಈ ರೀತಿಯಾಗಿ ಹಾಕೋಬೇಕು ಸ್ವಲ್ಪ ಜಾಸ್ತಿ ಹಾಕೋಬೇಕು ಮತ್ತು ಬೆಣ್ಣೆ ದೋಸೆ ಅಂದ ತಕ್ಷಣ ತೆಳುವಾಗಿರಬಾರ್ದು ದೋಸೆ ಈ ರೀತಿಯಾಗಿ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ನಾನು ಹಿಟ್ಟು ಹಾಕ್ಕೊಂಡು ಈ ಥರ ದಪ್ಪಗೆ ಈ ಥರ ಮಾಡಿಕೊಂಡು ನಂತರ ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ತುಂಬ ತೆಳುವಾಗೆಲ್ಲ ಮಾಡ್ಕೋಬಾರ್ದು ಬೆಣ್ಣೆ ದೋಸೆ ನೀವು ತಿಂದಿರ್ತೀರ ತುಂಬ ತೆಳುವಾಗಿರೋಲ್ಲ ನಂತರ ಏನು ರೆಡ್ ಚಟ್ನಿ ಮಾಡಿಟ್ಟಿದ್ವಲ್ವಾ ಅದನ್ನು ನಾನು ಈ ರೀತಿಯಾಗಿ ಬೆಣ್ಣೆ ಹಾಕಿದ ನಂತರ ಈ ರೀತಿಯಾಗಿ ಸ್ಪೆಷಲ್ ಚಟ್ನಿದು ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ ನೋಡಿ ಒಂದೇ ಕಡೆ ಬೇಯಿಸ್ಕೋಬೇಕು ನೋಡಿ ಈಗ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ವಾ ಅದೇ ರೀತಿಯಾಗಿ ನಾನು ಇನ್ನೊಂದು ದೋಸೆನ ಮಾಡಿಕೊಂಡು ಸೇಮ್ ಬೆಣ್ಣೆನ ಹಾಕೋಬೇಕು ಈ ರೀತಿ ಸ್ವಲ್ಪ ಬೆಣ್ಣೆ ಜಾಸ್ತಿನೇ ಹಾಕೋಬೇಕು ಯಾಕಂದ್ರೆ ಇದು ದಾವಣಗೆರೆ ಬೆಣ್ಣೆ ದೋಸೆ ಅಂತಾನೆ ಹೇಳ್ತಾ ಇದ್ದಲ್ವ ಸೊ ಹಾಗಾಗಿ ಬೆಣ್ಣೆ ಆದಷ್ಟು ಚೆನ್ನಾಗಿರಲಿ ಚೆನ್ನಾಗಿ ಕ್ವಾಲಿಟಿ ಬೆಣ್ಣೆ ಯೂಸ್ ಮಾಡಿ ನೋಡಿ ಅದೇ ರೀತಿಯಾಗಿ ರೆಡ್ ಚಟ್ನಿ ಹಾಕಿ ಸ್ಪ್ರೆಡ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಎಲ್ಲೂ ಸಿಗಲ್ಲ ನಿಮಗೆ ಹೋಟ್ಲಿಗೆ ಹೋಗಿ ಯಾಕೆ ತಿಂತೀರಾ ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ತೀನಿ ಈಗ ನೋಡಿ ಒಂದು ದೋಸೆ ಮಸಾಲೆ ದೋಸೆ ಈ ಥರ ನಾನು ತೆಳುವಾಗಿ ಮಾಡಿಕೊಂಡು ಈ ರೀತಿಯಾಗಿ ಅದು ಸ್ವಲ್ಪ ಬೆಣ್ಣೆ ದೋಸೆ ದಪ್ಪ ಇರಬೇಕು ದಾವಣಗೆರೆ ಬೆಣ್ಣೆ ದೋಸೆ ಅಂತ ಇದು ನಾರ್ಮಲ್ ಮಸಾಲೆ ಎಲ್ಲ ತಿಂತೀವಲ್ವ ಆ ರೀತಿ ಸ್ವಲ್ಪ ತೆಳುವಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಹಿಟ್ಟು ಹಾಕಿದ ಮೇಲೆ ಆ ನಂತರ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ನಂತರ ಈ ಚಟ್ನಿನ ಈ ರೀತಿಯಾಗಿ ಸವರಬೇಕಾಗತ್ತೆ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು ಇದು ಫುಲ್ ತೆಳುವಾಗಿರುತ್ತೆ ಮತ್ತೆ ಕ್ರಿಸ್ಪಿಯಾಗಿರುತ್ತೆ ಆ ಮಧ್ಯದಲ್ಲಿ ನಾವೆಲ್ಲ ಮಧ್ಯದಲ್ಲಿ ಪಲ್ಯ ಹಾಕ್ಬಿಟ್ಟು ಆ ನಂತರ ಅದನ್ನ ಫೋಲ್ಡ್ ಮಾಡಿದ್ರೆ ಆ ಬೆಣ್ಣೆ ಮಸಾಲೆ ದೋಸೆ ಕೂಡ ರೆಡಿ ಆಗುತ್ತೆ ಹೌದಲ್ವಾ ಯಾವ ರೀತಿ ಆದ್ರೂ ನೀವು ಮಾಡಿ ತಿನ್ಬಹುದು ನೋಡಿ ಎಷ್ಟು ಚೆನ್ನಾಗಿದೆ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮನೆಯಲ್ಲೇ ಯಾಕೆ ಮಾಡಿ ತಿನ್ಬಾರ್ದು ಹೇಳಿ ಸೊ ನೋಡಿ ಈ ಮಸಾಲೆ ದೋಸೆ ಕೂಡ ರೆಡಿಯಾಯಿತು ಈ ಮಸಾಲೆ ದೋಸೆ ಆ ಪಲ್ಯ ನೋಡಿ ಈ ಆಲೂಗಡ್ಡೆ ಪಲ್ಯ ಹಾಗೆ ಈ ಚಟ್ನಿ ಮತ್ತೆ ಬೆಣ್ಣೆ ಹಿಂಗೆ ಇಟ್ಕೊಟ್ಬಿಡಿ ಯಾವ ಹೋಟ್ಲಿಗೆ ಏನು ಕಮ್ಮಿ ಇದೆಯಾ ಹೇಳಿ ಅಷ್ಟೊಂದು ರುಚಿಯಾಗಿರುತ್ತೆ ಹೈಜಿನಿಕ್ ಆಗಿರುತ್ತೆ ಮತ್ತೆ ಪ್ರೀತಿಯಿಂದ ನಾವು ಮನೆಯಲ್ಲಿ ಇತ್ತಿ ಮಾಡಿಕೊಟ್ರೆ ಎಲ್ಲರೂ ಖುಷಿಯಿಂದ ತಿಂತಾರೆ ಸೊ ಹಾಗೆ ದಾವಣಗೆರೆ ಬೆಣ್ಣೆ ದಿವಸ ಕೂಡ ನೋಡಿ ಪಲ್ಯ ಕೂಡ ಹಾಕಿದ್ದೀನಿ ವೈಟ್ ಪಲ್ಯ ಆಲೂಗಡ್ಡೆ ವೈಟ್ ಪಲ್ಯ ಅದು ಹಾಗೆ ಚಟ್ನಿ ನೋಡಿ ವಾವ್ ನೋಡಿ ಇಷ್ಟು ಈ ಥರ ಬಿಸಿ ಬಿಸಿ ನೀವು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ లెక్కీరెట్టే తుట్టే అది బాయి రుచి మాత్రా నిన్ను తినూ తినే అుచిరు నోడి క్రిస్పీ ఇచ్చే వరగడీందా ఒడ అఫ్ట్ ఆ రెడ్ చట్నీ ఈ పల్లె ఆలుగడ్డే పల్లె ఈ చట్నీ జొతే తితాయి వావ్ అద్భుత మొత్తం ఇన్నొందు రెసిపీ జీ థ్యాంక్ యూ ఫార్ వాచింగ్ బాయ్